ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಹೋಮಧೇನುವನ್ನು ತನಗೆ ಕೊಡೆಂದು ವಿಸ್ ವಸಿಷ್ಠನನ್ನು ಕೇಳಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಮಿತ್ರನು ಭೂಸಂಚಾರವನ್ನು ಮಾಡುತ್ತಾ ವಸಿಷ್ಠರ ಆಶ್ರಮಕ್ಕೆ ಬರುತ್ತಾನೆ. ವಸಿಷ್ಠರು ಆತನಿಗೆ ರಾಜಾತಿಥ್ಯವನ್ನು ನೀಡಲು ಬಯಸಿ ಅದಕ್ಕಾಗಿ ತಮ್ಮ ಆಶ್ರಮದಲ್ಲಿದ್ದ ಶಬಲೆ ಎಂಬ ಗೋವನ್ನು ಕೇಳುತ್ತಾರೆ. ಆದರೆ ಆ ಶಬಲೆಯು ಕೊಟ್ಟ ಅದ್ಭುತವಾದ ಔತಣದಿಂದಾಗಿ ವಿಶ್ವಾಮಿತ್ರರಲ್ಲಿ ಅಸೂಯೆ ಉಂಟಾಗಿ ಅವರು ಆ ಗೋವನ್ನೇ ಕಿತ್ತುಕೊಂಡು ಹೋಗಲು ಬಯಸುತ್ತಾರೆ. ಹೀಗೆ ವಸಿಷ್ಠನು ಕಾಮಧೇನುವನ್ನು ಕುರಿತು ಹೇಳಿದೊಡನೆಯೇ ಅದು ಯಾರು ಯಾರಿಗೆ ಯಾವ ಯಾವುದು ಇಷ್ಟವೋ ಆಗಾಗಲೇ ಅದನ್ನು ಒದಗಿಸಿಕೊಡಲಾರಂಭಿಸಿತು. ಕಬ್ಬು, ಜೇನು, ಅರಳು, ಉತ್ಕೃಷ್ಟವಾದ ಮದ್ಯಗಳು, ಮೇಲಾದ ಭಕ್ಷ್ಯ ಭೋಜ್ಯ ಪಾನೀಯಗಳು, ಬೆಟ್ಟದಂತೆ ದೊಡ್ಡದಾದ ಬಿಸಿ ಬಿಸಿಯಾದ ಅನ್ನದ ರಾಶಿಗಳು, ತೊವ್ವೆಗಳು, ಮೊಸರಿನ ಕಾಲುವೆಗಳು, ರುಚಿಯಾದ ನಾನಾ ವಿಧ ರಸಗಳು, ಪರಮಾನ್ನಗಳು, ಷಾಡಭವೆಂಬ ಆಹಾರ ಪದಾರ್ಥಗಳು, ಬೆಲ್ಲದಿಂದ ಮಾಡಲ್ಪಟ್ಟ ಅನೇಕ ಪದಾರ್ಥಗಳು, ಇವೇ ಮೊದಲಾದ ಬಗೆ ಬಗೆಯಾದ ಆಹಾರಗಳೆಲ್ಲವೂ ಸಿದ್ಧಪಡಿಸಲ್ಪಟ್ಟವು. ಹೀಗೆ ವಸಿಷ್ಠರು ಮಾಡಿಸಿದ ಔತಣದಿಂದ ಆ ವಿಶ್ವಾಮಿತ್ರನು ಆತನ ಸಮಸ್ತ ಸೈನ್ಯಗಳು ವಿಶೇಷವಾಗಿ ತೃಪ್ತಿಯನ್ನು ಸಂತೋಷವನ್ನು ಹೊಂದಿದರು. ಹೀಗೆ ವಿಶ್ವಾಮಿತ್ರನು ಅಂತಃಪುರ ಸ್ತ್ರೀಯರುಗಳೊಡನೆಯೂ ಭೃತ್ಯರೊಡನೆಯೂ ಸೇರಿ ಆ ಔತಣದಿಂದ ಬಹಳ ಸಂತೋಷಪಟ್ಟು ವಸಿಷ್ಠನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ಪೂಜ್ಯನಾದ ನೀನು ಮಾಡಿದ ಅತ್ಯದ್ಭುತವಾದ ಈ ಸತ್ಕಾರಗಳಿಗಾಗಿ ಬಹಳ ಸಂತೋಷಪಟ್ಟೆನು. ಆದರೆ ನನ್ನ ಪ್ರಾರ್ಥನೆಯೊಂದುಂಟು. ನಿನಗೆ ಸಾವಿರಾರು ಗೋವುಗಳನ್ನು ಕೊಡುವೆನು. ನಿನ್ನಲ್ಲಿರುವ ಈ ಕಾಮಧೇನುವೊಂದನ್ನು ಮಾತ್ರ ನನಗೆ ಕೊಡು. ಇದು ಗೋವುಗಳೊಳಗೆಲ್ಲ ರತ್ನಪ್ರಾಯವಾದುದು. ರತ್ನಹಾರಿ ಚ ಪಾರ್ಥಿವಃ ಎಂಬ ನ್ಯಾಯದಂತೆ ಉತ್ತಮ ವಸ್ತುಗಳೆಲ್ಲವೂ ರಾಜನಿಗೆ ಸೇರಬೇಕೆಂಬ ಧರ್ಮವನ್ನು ನೀನು ತಿಳಿದೇ ಇರುವೆಯಲ್ಲವೇ? ಆದುದರಿಂದ ನ್ಯಾಯವಾಗಿ ಈ ಧೇನುವು ರಾಜನಾದ ನನಗೆ ಸೇರಬೇಕಾದುದು ಎಂದನು. ವಾಸ್ತವದಲ್ಲಿ ಅಂದಿನ ಕಾಲದಲ್ಲಿ ವಸಿಷ್ಠರಂತಹ ಋಷ್ಯಾಶ್ರಮಗಳು ಅಲ್ಲಿದ್ದಂತಹ ಗುರುಕುಲಗಳನ್ನು ಕ್ಷತ್ರಿಯರಾದ ರಾಜರು ಪೋಷಿಸಬೇಕಾಗಿತ್ತು.
ಆ ಪೋಷಣೆಯು ಇಲ್ಲದೆ ತಪ್ಪಿ ಹೋದ ಕಾರಣದಿಂದಾಗಿಯೇ ಬಹುಶಃ ದೇವತೆಗಳು ವಸಿಷ್ಠರ ಹೋಮ ಕಾರ್ಯಗಳಿಗೆ ತೊಂದರೆಯುಂಟಾಗಬಾರದೆಂದು ಹೋಮಧೇನುವಾಗಿ ಆ ಶಬಲೆಯನ್ನು ಕೊಟ್ಟಿದ್ದರು. ಆ ಶಬಲೆಯು ಕಾಮಧೇನುವಿನ ಪುತ್ರಿಯಾಗಿ ವಸಿಷ್ಠರ ಹೋಮ ಕಾರ್ಯಗಳಿಗೆ ಅವಶ್ಯಕವ ಸಾಮಗ್ರಿಗಳನ್ನು ಪೂರೈಸುತ್ತಿತ್ತು. ಆ ವಸ್ ಆ ಧೇನುವನ್ನೇ ಬಳಸಿಕೊಂಡು ವಸಿಷ್ಠರು ವಿಶ್ವಾಮಿತ್ರನಿಗೆ ಬೇಕಾದ ರಾಜೋಪಚಾರವನ್ನು ಮಾಡಿದರೂ ಕೂಡ ತನ್ನ ರಾಜ್ಯದಲ್ಲಿರುವ ಅತ್ಯುತ್ತಮವಾದ ವಸ್ತುಗಳೆಲ್ಲ ತನಗೆ ಸೇರಬೇಕೆಂಬ ಕ್ಷತ್ರಿಯರ ದುರಾಸೆಯ ಪ್ರತಿಫಲವಾಗಿ ಆ ಧೇನುವು ತನಗೆ ಸೇರಬೇಕೆಂದು ಹೇಳುತ್ತಾನೆ. ಒಂದೆಡೆ ಗೃಹ್ಯಾಶ್ರಮಗಳನ್ನು, ಗುರುಕುಲಗಳನ್ನು ಸಾಕಿ ಪೋಷಿಸಿ ಸಲಹಬೇಕಾದ ಕ್ಷತ್ರಿಯರು ಅವುಗಳಿಂದಲೇ ಕಿತ್ತುಕೊಂಡು ಹೋಗುವಂತಹ ಸ್ಥಿತಿಗೆ ಆ ದೇಶವು ಹೋದರೆ, ಆ ಕಾಲದಲ್ಲಿ ಪರಶುರಾಮನಂತಹ ಶ್ರೇಷ್ಠ ಬ್ರಾಹ್ಮಣನೊಬ್ಬನು ಉದಯಿಸಿ ಎಲ್ಲ ಕ್ಷತ್ರಿಯರನ್ನು ಸಂಹಾರ ಮಾಡುವಂತಹ ಕಾಲ ಬರುತ್ತದೆ. ಆದರೆ ಇಂದಿನ ಕಾಲದಲ್ಲಿ ನಾವು ನಮಗಾಗಿ ಒಬ್ಬ ಯೋಗ್ಯ ರಾಜನನ್ನು ಆರಿಸಿಕೊಳ್ಳದೆ ಹೋದರೆ ಅಂತಹ ರಾಜರನ್ನೂ ಕೂಡ ನಿಗ್ರಹಿಸುವಂತಹ ವ್ಯಕ್ತಿಗಳು ಪ್ರಜೆಗಳ ಮಧ್ಯದಿಂದಲೇ ಉದಯಿಸಿ ಬರಬೇಕಾಗುತ್ತದೆ. ಯಾರೋ ಅವತಾರ ಪುರುಷನು ಬರುವುದಕ್ಕಿಂತಲೂ ಸಂಘೇ ಶಕ್ತಿ ಕಲೌ ಯುಗೆ ಎಂಬಂತೆ ಪ್ರಜೆಗಳೇ ಸಕ್ಷ ಒಂದಾಗಿ ಅಂತಹ ಅಯೋಗ್ಯ ಹಾಗೂ ನಿರಂತರವಾಗಿ ಪ್ರಜೆಗಳ ಮೇಲೆ ದುಷ್ಕೃತ್ಯವನ್ನು, ಅತ್ಯಾಚಾರವನ್ನು ಮಾಡುವಂತಹ ವ್ಯಕ್ತಿಗಳನ್ನು ನಿಗ್ರಹಿಸಬೇಕಾದಂತಹ ಕಾಲ ಬರುತ್ತದೆ. ಇದನ್ನು ಕೇಳಿ, ಅಂದರೆ ಹೋಮಧೇನುವನ್ನು ತನಗೆ ಕೊಡಬೇಕೆಂದು ದೇವತೆಗಳಿಂದ ವಸಿಷ್ಠರಲ್ಲಿ ನ್ಯಾಸವಾಗಿ ಇಡಲ್ಪಟ್ಟಿದ್ದ, ಅಂದರೆ ಅವರ ಹೋಮಕ್ಕಾಗಿ ಆ ಯೋಗ್ಯ ವಸ್ತುಗಳನ್ನು ಕೊಡುವ ಸಲುವಾಗಿ ಇಡಲ್ಪಟ್ಟಿದ್ದ ಧೇನುವನ್ನು ತನಗೆ ಕೊಡಬೇಕೆಂದು ವಿಶ್ವಾಮಿತ್ರನು ಹೇಳಿದುದನ್ನು ಕೇಳಿ ವಸಿಷ್ಠರು ನಗುತ್ತಾ, ಎಲೈ ರಾಜನೇ, ಸಾವಿರ ಗೋವುಗಳೇ ಅಲ್ಲ, ಲಕ್ಷ ಗೋವುಗಳನ್ನು ಕೊಟ್ಟರು ಅಥವಾ ನೂರಾರು ಕೋಟಿ ಗೋವುಗಳನ್ನು ಕೊಟ್ಟರು ಈ ಧೇನುವನ್ನು ನಾನು ಕೊಡಲಾರನು. ಅದು ಹಾಗಿರಲಿ, ನಿನ್ನ ಬೊಕ್ಕಸದಲ್ಲಿರುವ ಚಿನ್ನ ಬೆಳ್ಳಿಗಳ ರಾಶಿಯೆಲ್ಲವನ್ನೂ ತಂದುಕೊಟ್ಟರು ನಾನು ಇದನ್ನು ಬಿಟ್ಟು ಇರಲಾರೆನು. ಮನಸ್ವಿಯಾದ ಪುರುಷನಿಗೆ ಕೀರ್ತಿಯು ಹೇಗೋ ಹಾಗೆಯೇ ತಪಸ್ವಿಯಾದ ನನಗೆ ಇದೇ ಶಾಶ್ವತ ಧನವಾಗಿರುವುದು. ದೇವತೆಗಳಿಗೆ ಕೊಡಬೇಕಾದ ಹವ್ಯವು, ಪಿತೃಗಳಿಗೆ ಕೊಡಬೇಕಾದ ಕವ್ಯಗಳು, ನನ್ನ ಅಗ್ನಿಹೋತ್ರಗಳು, ನನ್ನ ಪ್ರಾಣಯಾತ್ರೆಯು, ನಾನು ಮಾಡಬೇಕಾದ ಬಲಿ, ಹೋಮ, ಸ್ವಾಹಾಕಾರ, ವಷಟ್ಕಾರಗಳೇ ಮೊದಲಾದ ಕಾರ್ಯಗಳು, ನಾನು ಅನುಸಂಧಿಸಬೇಕಾದ ಸಮಸ್ತ ಶಾಸ್ತ್ರಗಳು ಈ ಧೇನುವಿಗೆ ಅಧೀನವಾಗಿರುವವು. ಎಲೈ ರಾಜನೇ, ಹೆಚ್ಚಾಗಿ ಹೇಳಿದುದರಿಂದ ಏನು? ಈ ಪಶುವೇ ನನ್ನ ಪ್ರಾಣವು, ಇದೇ ನನ್ನ ಸರ್ವಸ್ವವು, ಸಮಸ್ತ ಸಂತೋಷವು ಇದರಲ್ಲಿಯೇ ಅಡಗಿರುವುದು. ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ನಾನು ಇದನ್ನು ಕೊಡಲಾರೆನು ಎಂದನು.
ಪಶುವನ್ನು ಪಶು ಎಂದು ಅದೊಂದು ವಸ್ತುವೆಂದು ಭಾವಿಸುವುದು ಕ್ಷತ್ರಿಯರಾದ ರಾಜರಿಗೆ ಸಹಜವಾದದ್ದು. ಪ್ರತಿಯೊಂದನ್ನು ಹಣದ ಮೂಲದಿಂದಲೇ ಅಳೆಯುವುದು ಕೆಲವರ ಗುಣ ಸ್ವಭಾವಗಳಾಗಿರುತ್ತದೆ. ಆದರೆ ಮನೆಯಲ್ಲಿರುವ ಗೋವನ್ನು ತಾಯಿಯಂತೆ ಭಾವಿಸಿ ಅದನ್ನು ತಮ್ಮ ಕುಟುಂಬದ ಕುಟುಂಬದ ಸದಸ್ಯರಲ್ಲಿ ಒಂದು ಎಂದು ಭಾವಿಸುವುದು ಬಹುತೇಕ ಭಾರತೀಯರ ಬಹುತೇಕ ಭಾರತೀಯರಿಗೆ ಅದೊಂದು ಸಂಸ್ಕೃತಿಯ ಭಾಗವೇ ಆಗಿರುತ್ತದೆ. ಆಗ ವಿಶ್ವಾಮಿತ್ರನು ಪುನಃ ವಸಿಷ್ಠರನ್ನು ಕುರಿತು ಬಹಳ ಅನುನಯದಿಂದ, ಎಲೈ ವ್ರತನಿಷ್ಠನೇ, ನಿನಗೆ ಚಿನ್ನದ ಪಕ್ಕರೆಗಳಿಂದಲೂ ಹಾರಗಳಿಂದಲೂ ಬಂಗಾರದ ಅಂಕುಶಗಳಿಂದಲೂ ಅಲಂಕರಿಸಲ್ಪಟ್ಟ ನಾಲ್ಕು ಸಾವಿರ ಆನೆಗಳನ್ನು ಕೊಡುವೆನು. ಹಾಗೂ ಬಿಳಿ ಕುದುರೆಗಳಿಂದಲೂ ಚಿನ್ನದ ಗೆಜ್ಜೆಗಳಿಂದಲೂ ಅಲಂಕರಿಸಲ್ಪಟ್ಟ ಸುವರ್ಣಮಯವಾದ ಎಂಟು ನೂರು ರಥಗಳನ್ನು ಕೊಡುವೆನು. ಒಳ್ಳೆಯ ಜಾತಿಯಲ್ಲಿಯೂ ಉತ್ತಮವಾದ ದೇಶದಲ್ಲಿಯೂ ಹುಟ್ಟಿ ಬಹಳ ವೇಗವತ್ತಾದ ಹನ್ನೊಂದು ಸಾವಿರ ಕುದುರೆಗಳನ್ನು ಕೊಡುವೆನು. ಮತ್ತು ಬಗೆ ಬಗೆಯಾದ ಬಣ್ಣಗಳುಳ್ಳ ಒಂದು ಕೋಟಿ ಪ್ರಾಯದ ಹಸುಗಳನ್ನು ಕೊಡುವೆನು. ಇಷ್ಟೆಲ್ಲಾ ಕೊಟ್ಟರೂ ಒಂದು ಋಷ್ಯಾಶ್ರಮಕ್ಕೆ ಅದರಿಂದ ಏನು ಪ್ರಯೋಜನವಾಗುತ್ತದೆ? ರಾಜನಾದವನಿಗಾದರೂ ಅದು ಅಕ್ಷೋಹಿಣಿ ಸೇನೆಯ ಭಾಗವಾಗಿರುತ್ತದೆ. ಋಷಿಗಳಿಗೆ ಬೇಕಾಗಿರುವುದು ಅವರ ಅವರ ಹೋಮ, ಜಪ, ತಪ, ಧ್ಯಾನ ಇವುಗಳಿಗೆ ಸಹಾಯ ಮಾಡುವಂತಹ, ಜ್ಞಾನ ಮಾರ್ಗಕ್ಕೆ ಸಹಾಯ ಮಾಡುವಂತಹ ಗೋವು. ಕೌಶಿಕನು ಮುಂದುವರೆದು ಹೇಳುತ್ತಾನೆ, ಎಲೈ ಬ್ರಾಹ್ಮಣನೇ, ವಿವರಿಸುವುದರಿಂದ ಏನು? ನಿನ್ನ ಮನಸ್ತೃಪ್ತಿಯಾಗುವಂತೆ ರತ್ನಗಳನ್ನಾಗಲಿ ಚಿನ್ನವನ್ನಾಗಲಿ ಎಷ್ಟು ಕೇಳುವೆಯೋ ಅಷ್ಟನ್ನು ಕೊಡುವೆನು. ಈ ಧೇನುವನ್ನು ಮಾತ್ರ ನನಗೆ ಬಿಟ್ಟುಕೊಡು ಎಂದನು. ಅದಕ್ಕೆ ಆ ವಸಿಷ್ಠನು, ಎಲೈ ರಾಜನೇ, ನನಗೆ ಬೇರೆ ರತ್ನಗಳೇಕೆ? ಇದೇ ನನ್ನ ರತ್ನವು, ಇದೇ ನನ್ನ ಧನವು, ಇದೇ ನನ್ನ ಸರ್ವಸ್ವವು, ಇದೇ ನನ್ನ ಜೀವವು. ಮತ್ತು ನಾನು ಮಾಡಬೇಕಾದ ದರ್ಶ ಪೌರ್ಣಮಾಸಾದಿ ಸಮಸ್ತ ಸತ್ಕರ್ಮಗಳು ಇದೆ. ನನ್ನ ಸಮಸ್ತ ವ್ರತಗಳಿಗೂ ಇದೇ ಮೂಲವು. ಎಲೈ ರಾಜನೇ, ಸುಮ್ಮನೆ ಚರ್ಚೆ ಏಕೆ? ಈ ಕಾಮಧೇನುವನ್ನು ಎಂದಿಗೂ ನಾನು ಕೊಡತಕ್ಕವನಲ್ಲ ಎಂದನು. ಇಲ್ಲಿಗೆ ಐವತ್ತ ಮೂರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.